ಇವತ್ತು ಧ್ಯಾನಕ್ಕೆ ಕುಳಿತುಕೊಂಡಾಗ ಕೆಲವೊಂದಿಷ್ಟು ನಿಯಮಗಳನ್ನು ನಾವು ನೆನ್ಪಿಟ್ಕೋಬೇಕಾಗತ್ತೆ. ಅದರಲ್ಲಿ ಮುಖ್ಯವಾಗಿ ಮೂರು ನಿಯಮಗಳನ್ನು ನೆನ್ಪಿಟ್ಕೋಬೇಕು. ಸೊ ಅಂದರೆ ಮನಸ್ಸನ್ನು ಚಟುವಟಿಕೆಯಿಂದ ಸ್ತಬ್ಧತೆಗೆ ಕೊಂಡೊಯ್ಯುವುದು. ಧ್ಯಾನ ಅಂದರೆ ಮನಸ್ಸನ್ನು ವರ್ತಮಾನದ ಕ್ಷಣಕ್ಕೆ ತರುವುದು ಅಂತ. ಧ್ಯಾನವನ್ನು ಮಾಡುವಾಗ ನಾವು ಮೂರು ಸುವರ್ಣ ನಿಯಮಗಳನ್ನು ನೆನ್ಪಿಟ್ಕೋಬೇಕು ಅಂತ. ಸೊ ಹಾಗಾದರೆ ಮೊದಲನೇದು ಏನು ಅಂತಂದರೆ, ನನಗೇನು ಬೇಡ. ಧ್ಯಾನಕ್ಕೆ ಕುಳಿತುಕೊಳ್ಳುವಾಗ ಯಾವುದೇ ಬಯಕೆಗಳನ್ನು ಇಟ್ಕೋಬಾರ್ದು. ನನಗೆ ಅದು ಬೇಕು, ಇದು ಬೇಕು, ನನಗೆ ಹಾಗಾಗಬೇಕು, ಹೀಗಾಗಬೇಕು, ಈ ಥರದ ಎಲ್ಲ ಯೋಚನೆಗಳನ್ನು ನೀವೇನಾದರೂ ಇಟ್ಕೊಂಡು ಕೂತ್ಕೊಂಡ್ರಿ ಅಂತಂದರೆ ಧ್ಯಾನವನ್ನು ಮಾಡಲಿಕ್ಕೆ ಆಗಲ್ಲ. ಎರಡನೇದು, ನಾನು ಏನನ್ನೂ ಮಾಡಲ್ಲ, ಅದ್ರ ಪಾಡಿಗೆ ಅದು ಬಿಟ್ಬಿಡ್ತೀನಿ, ಕಾಲಕ್ಕೆ ಬಿಟ್ಬಿಡ್ತೀನಿ, ಎಲ್ಲದನ್ನು ಕೂಡ ಅದೇ ಕಾಲನೇ ನಡ್ಸ್ಕೊಂಡು ಹೋಗುತ್ತೆ, ಏನಾಗಬೇಕು ಅಂತ ಇರುತ್ತೋ ಅದೆಲ್ಲದೂ ಕೂಡ ಆಗತ್ತೆ ಅನ್ನುವಂಥ ಮನಸ್ಥಿತಿಯಲ್ಲಿ ನೀವು ಧ್ಯಾನಕ್ಕೆ ಕೂತ್ಕೋಬೇಕು. ಇನ್ನು ಮೂರನೇದು, ನಾನು ಏನೂ ಅಲ್ಲ, ನನ್ನಿಂದನೇ ಎಲ್ಲ, ನಾನಿದ್ರೆ ಎಲ್ಲ ಆಗತ್ತೆ, ನಾನಿಲ್ಲದೆ ಏನೂ ನಡೆಯಲ್ಲ ಅನ್ನುವ.